ಇವತ್ತು ಸುಮಾರು 4 ಸಂಘಟನೆಗಳು ರಾಜ್ಯಾದ್ಯಂತ ಎಲ್ಲ ನಮ್ಮ ಸಂಘಟನೆಗಳ ಪ್ರತಿನಿಧಿಗಳನ್ನು ಇಲ್ಲಿ ಕರೆಸಿ ಏನು ನಮ್ಮ ಶ್ರೀಯುತ ನಾಗಮೋಹನ್ ದಾಸ್ರವರು ರಾಜ್ಯ ಸರ್ಕಾರಕ್ಕೊಂದು ವರದಿ ಏನು ಸಲ್ಲಿಸಿದ್ದಾರೆ ಈ ಒಳ ಮೀಸಲಾತಿ ಬಗ್ಗೆ, ಆ ಒಂದು ವಿಚಾರದಲ್ಲಿ ಎಲ್ಲರೂ ಕೂಡ ರಿಸೋರ್ಸ್ ಪರ್ಸನ್ ಇದ್ರ ಬಗ್ಗೆ ಒಬ್ಬರೇ 1300 ಪೇಜ್ಗಳು ಇರ್ತಕ್ಕಂಥ ವರದಿನ ಒಬ್ಬರೇ ಓದಲಿಕ್ಕಾಗಲ್ಲ ಅಂತ ಹೇಳಿ ಸುಮಾರು ಒಂದು 9ರಿಂದ 10 ಜನ ರಿಸೋರ್ಸ್ ಪರ್ಸನ್ಸ್ಗಳಿಗೆ ಸ್ವಲ್ಪ ಮಾಹಿತಿ ಓದಲಿಕ್ಕೆ, ಯಾಕಂದರೆ ಒಬ್ಬರೇ ಓದಿ ಒಬ್ಬರೇ ತಿಳ್ಕೊಳ್ಳುವಷ್ಟಂತೂ ಸಮಯನೂ ಇಲ್ಲ, ಮತ್ತು ಅಷ್ಟು ಓದಲಿಕ್ಕೂ ಕೂಡ ಆಗೋದಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತೆಲ್ಲರೂ ಕೂಡ ಒಂದು ಚಿಂತನೆ ಮಾಡಿದ್ವಿ. ಈಗಾಗಲೇ ನಮ್ಮ ನಿಗಮದ ಏನು ಬಂಜಾರ ನಿಗಮ ಇದೆ, ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಜಯದೇವ್ ನಾಯಕ್ ಸಾಹೇಬರು ಎಲ್ಲ ಕೂಲಂಕುಷವಾಗಿ ಏನೇನು ತಪ್ಪನ್ನು ನಾಗಮೋಹನ್ ದಾಸ್ ಅವರು ಲೀಗಲ್ಲಾಗಿ ಮಾಡಿದ್ದಾರೆ ಅಂತಕ್ಕಂಥ ವಿಚಾರನ ಅವರು ಇವತ್ತು ಹೇಳಿದ್ದಾರೆ. ಮತ್ತು ವರದಿಲಿ ಯಾವ ಥರ ಅವರು ಬೇರೆ ಬೇರೆ ಹೊರಗಡೆ ಕಡೆಯಿಂದ ತೆಗೆದುಕೊಂಡಂಥ ಮಾಹಿತಿಗಳ ಆಧಾರದ ಮೇಲೆ ಕೆಲವೊಂದು ನಿರ್ಣಯಗಳನ್ನು ಬರೆದಿದ್ದಾರೆ. ಅದರಲ್ಲಿ ಭಾಳಷ್ಟು ಅದರಲ್ಲಿ ನಮ್ಮ ಒಂದು ಸಮಾಜಕ್ಕೆ ಈ ಒಂದು 4 ಜಾತಿಗಳಿಗೆ ಏನು ಬರೆದಿದ್ದಾರೋ ಅವರು, ಅದು ಪೂರ್ತಿ ನಮಗೆ ಪೂರಕವಾಗಿಲ್ಲ, ಮಾರಕವಾಗಿದೆ. ಅದಕ್ಕೆ ಏನು ರಾಜ್ಯ ಸರ್ಕಾರ ನಾಳೆ ನಿರ್ಣಯ ತಗೊಳುತ್ತೋ, ನಾವು ಈಗಾಗಲೇ ಸುಮಾರು ತಿಂಗಳಾನುಗಟ್ಟಲೆಯಿಂದನೂ ಕೂಡ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಯವರನ್ನಿರಲಿ ಪ್ರತಿಯೊಬ್ಬರನ್ನು ಕೂಡ ಅಪೀಲ್ ಮಾಡ್ತಾನೇ ಇದ್ದೀವಿ. ಇದೇನಾದರೂ ದಾರಿ ತಪ್ಪಿದಲ್ಲಿ ಅಥವಾ ಇದೇನಾದರೂ ನಮಗೆ ಏನು ನಾಗಮೋಹನ್ ದಾಸ್ ಅವರು ತೆಗೆದುಕೊಂಡಂಥ ವರದಿ ಪ್ರಕಾರ ಏನಾದರೂ ನಮಗೆ ಇದೇನಾದರೂ ಬಂದರೆ, ಆ ಒಂದು ಆದೇಶ ಏನಾರು ಬಂದಿದ್ದೇ ಆದರೆ ಈ ಬಂಜಾರ ಸಮಾಜ ಇವತ್ತಿರ್ತಕ್ಕಂಥ ಏನು ನಾವು ಮೊದಲೇ ಗುಡ್ಡಗಾಡಿ ಜನ, ನಾವು ಗುಡ್ಡಗಾಡಲ್ಲಿರ್ತಕ್ಕಂಥ ಜನ, ಯಾವುದಕ್ಕೂ ಹೇಸದೇ ಇರುವಂಥ ಜನ, ನಾವು ಏನಾದರೂ ಇದಕ್ಕೆ ನಾವು ಧೈರ್ಯವಾಗಿ ಇದಕ್ಕೆ ಫೇಸ್ ಮಾಡೋಕ್ಕೆ ತಯಾರಿದ್ದೀವಿ, ಮುಂದಿನ ಹೋರಾಟಕ್ಕೆ ತಯಾರಿದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಇಷ್ಟಪಡ್ತೀನಿ.
ಸರ್, ಅದೇ.